ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ 2024-25ರ SSLC ಮಾದರಿ ಪ್ರಶ್ನೆ ಪತ್ರಿಕೆ 1 ವಿಜ್ಞಾನ ವಿಷಯದ ಜೀವವಿಜ್ಞಾನ ವಿಭಾಗಕ್ಕೆ ಬರುವಂತಹ ಪ್ರಶ್ನೆಗಳನ್ನು ಅವುಗಳ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ. ಈಗ ಆಲ್ರೆಡಿ ನಾನು ಭೌತವಿಜ್ಞಾನ ಮತ್ತು ರಸಾಯನ ವಿಜ್ಞಾನ ಭಾಗ ಎ ಮತ್ತು ಭಾಗ ಬಿನಲ್ಲಿ ಬಂದಂತಹ ಎಲ್ಲ ಪ್ರಶ್ನೆಗಳ ಸಂಪೂರ್ಣ ಉತ್ತರಗಳನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀವಿ. ಸೊ ಅದರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ ಮಕ್ಕಳ, ನೀವು ಅದನ್ನು ನೋಡಿ ಅದರ ಉಪಯೋಗವನ್ನು ಪಡ್ಕೊಳ್ಬೋದು. ಸೊ ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಭಾಗ ಸಿ ಜೀವವಿಜ್ಞಾನ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. 26ನೇ ಪ್ರಶ್ನೆ, ಪ್ಲಾಸ್ಮೋಡಿಯಂನಲ್ಲಿ ಸಂತಾನೋತ್ಪತ್ತಿ ಕ್ರಿಯೆಯ ವಿಧ. ಸೊ ಯಾವ ರೀತಿ ಪ್ಲಾಸ್ಮೋಡಿಯಂನಲ್ಲಿ ಸಂತಾನೋತ್ಪತ್ತಿ ಕ್ರಿಯೆ ನಡೆಯುತ್ತದೆ ಅಂದರೆ, ಸೊ ಈ ಕೊಟ್ಟಿರೋ ನಾಲ್ಕರಲ್ಲಿ ಮೊಗ್ಗಾಗುವಿಕೆ, ತುಂಡರಿಕೆ, ಕಾಯಜ ಸಂತಾನೋತ್ಪತ್ತಿ ಮತ್ತು ಬಹುವಿದಳನ. ಸೊ ಪ್ಲಾಸ್ಮೋಡಿಯಂನಲ್ಲಿ ನಡೆಯುವಂತಹದ್ದು ಬಹುವಿದಳನ ಸಂತಾನೋತ್ಪತ್ತಿ ಕ್ರಿಯೆ. ಹಾಗಾಗಿ option D right answer. Next 27ನೇ ಪ್ರಶ್ನೆ, ಪೈರುವೇಟ್ ಕೋಶರಸದಲ್ಲಿ ಸ್ನಾಯುಕೋಶಗಳು ಎಕ್ಸ್ ಪ್ಲಸ್ ಶಕ್ತಿ, ಇಲ್ಲಿ ಎಕ್ಸ್ ಏನನ್ನ ಪ್ರತಿನಿಧಿಸ್ತದೆ ಅಂತ ಹೇಳಿ ಕೇಳಿದ್ದಾರೆ. ಆಕ್ಸಿಜನ್, ಇಥೆನಾಲ್, ಲ್ಯಾಕ್ಟಿಕ್ ಆಮ್ಲ, ಕಾರ್ಬನ್ ಮಾನಾಕ್ಸೈಡ್. ಸೊ ಅದು ಲ್ಯಾಕ್ಟಿಕ್ ಆಮ್ಲವನ್ನ ಸೂಚಿಸ್ತದೆ. ಎಕ್ಸ್ ಅಂದ್ರೆ ಲ್ಯಾಕ್ಟಿಕ್ ಆಮ್ಲ, ಹಾಗಾಗಿ ಆಪ್ಷನ್ ಸಿ ಲ್ಯಾಕ್ಟಿಕ್ ಆಮ್ಲ is the right answer. Next 28ನೇ ಪ್ರಶ್ನೆ, ಚಿತ್ರ ಎ ಮತ್ತು ಚಿತ್ರ ಬಿ ಯಲ್ಲಿ ಕೊಟ್ಟಿರುವ ಸ್ತ್ರೀ ಸಂತಾನೋತ್ಪತ್ತಿ ವ್ಯೂಹದ ರಚನೆಗಳನ್ನು ಗಮನಿಸಿ ಈ ಚಿತ್ರಗಳಿಗೆ ಸಂಬಂಧಿಸಿದ ಸರಿಯಾದ ಹೇಳಿಕೆ. ಚಿತ್ರ ಎ, ಚಿತ್ರ ಬಿ. ಸೊ ಚಿತ್ರವನ್ನು ನೀವು ಸರಿಯಾಗಿ ಗಮನಿಸಿ. ಸೊ ಇಲ್ಲಿ ನಮಗೆ 4 ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಎರಡು ರಚನೆಗಳಲ್ಲಿಯೂ ಅಂಡಾಣುವಿನ ನಿಷೇಚನ ಸಾಧ್ಯವಿದೆ. ಚಿತ್ರ ಬಿ ರಚನೆಯಲ್ಲಿ ಮಾತ್ರ ಅಂಡಾಣುವಿನ ನಿಷೇಚನ ಸಾಧ್ಯವಿದೆ. ಎ ಅಲ್ಲಿ ಮಾತ್ರ ಅಂಡಾಣುವಿನ ನಿಷೇಚನ ಸಾಧ್ಯವಿದೆ. ಎರಡೂ ರಚನೆಗಳಲ್ಲಿಯೂ ಅಂಡಾಣುವಿನ ನಿಷೇಚನೆ ಸಾಧ್ಯವಿಲ್ಲ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಚಿತ್ರವನ್ನು ನೀವು ಸರಿಯಾಗಿ ಗಮನಿಸಿದ್ರೆ ಅರ್ಥ ಆಗುತ್ತೆ ಮಕ್ಕಳ, ಈ ಎರಡೂ ಚಿತ್ರಗಳಲ್ಲಿ ರಚನೆಗಳಲ್ಲಿ ಅಂಡಾಣುವಿನ ನಿಷೇಚನೆ ಸಾಧ್ಯವಿದೆ ಅನ್ನೋದನ್ನು ನಾವು ತಿಳ್ಕೊಬೋದು. ಹಾಗಾಗಿ ಕೊಟ್ಟಿರೋದ್ರಲ್ಲಿ ಆಪ್ಷನ್ ಎ ರೈಟ್ ಆನ್ಸರ್. 12ನೇ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 29ನೇ ಪ್ರಶ್ನೆ, ತೆರೆದ ಪತ್ರರಂಧ್ರದ ಚಿತ್ರವನ್ನ ಬರೆಯಿರಿ. ಸೊ ಇದು ಒಂದು ತೆರೆದ ಚಿತ್ರ ಇದಾಗಿದೆ, ಪತ್ರರಂಧ್ರದ ಚಿತ್ರ. ಸೊ ಎಲ್ಲ ಭಾಗಗಳನ್ನು ಕಲ್ತ್ಕೊಂಡಿರಿ ಮಕ್ಕಳ. ಸೊ ಕೆಲವೊಂದು ಬಾರಿ ಭಾಗಗಳನ್ನು ಕೇಳ್ಬೋದು, ಕೆಲವೊಂದು ಬಾರಿ ಬರೀ ಚಿತ್ರವನ್ನ ಕೇಳ್ಬೋದು. ಸೊ ಹಾಗಾಗಿ ಇಲ್ಲಿ ಚಿತ್ರವನ್ನ ಕೊಟ್ಟಿದ್ದೀವಿ, ಅದನ್ನು ನೋಡಿ ಅಭ್ಯಾಸವನ್ನ ಮಾಡ್ಕೊಳ್ಳಿ.
30ನೇ ಪ್ರಶ್ನೆ, ಲೈಂಗಿಕ ಸಂತಾನೋತ್ಪತ್ತಿಯು ಹೆಚ್ಚು ಭಿನ್ನತೆಗಳನ್ನು ಉಂಟು ಮಾಡುತ್ತದೆ ಏಕೆ? ಎರಡು ಪೋಷಕ ಜೀವಿಗಳ ಅನುವಂಶೀಯ ವಸ್ತು ಸಂಯೋಗವಾಗುವುದರಿಂದ ಭಿನ್ನತೆಗಳೇನಾಗ್ತದೆ, ಹೆಚ್ಚುತ್ತಾ ಹೋಗ್ತದೆ. ಸೊ ನೆಕ್ಸ್ಟ್ 31ನೇ ಪ್ರಶ್ನೆ, ಜೈವಿಕ ವಿಘಟನೆಯಲ್ಲದ ವಸ್ತುಗಳ ಬಳಕೆಯನ್ನು ಮಿತಗೊಳಿಸಬೇಕು ಏಕೆ? ಯಾಕೆ ಅಂತ ಹೇಳಿದ್ರೆ ಈ ವಸ್ತುಗಳು ಸೂಕ್ಷ್ಮಾಣು ಜೀವಿಗಳಿಂದ ವಿಘಟನೆಗೊಳ್ಳದೆ ಇರುವುದರಿಂದ ಇವುಗಳು ಭೂಮಿಯಲ್ಲಿ ಹಾಗೇ ಉಳಿದು ಆಹಾರ ಸರಪಳಿಯ ಮೂಲಕ ಜೀವಿಗಳ ದೇಹವನ್ನು ಪ್ರವೇಶ ಮಾಡಿ ಜೈವಿಕ ಸಂವರ್ಧನೆಯನ್ನು ಉಂಟು ಮಾಡಿ ಜೀವಿಗಳ ಆರೋಗ್ಯಕ್ಕೆ ತೊಂದರೆಯನ್ನು ಉಂಟು ಮಾಡುತ್ತವೆ. ಆದ್ದರಿಂದ ಇವುಗಳ ಬಳಕೆಯನ್ನು ಮಿತಗೊಳಿಸಬೇಕಿದೆ. ನೆಕ್ಸ್ಟ್ ಮಕ್ಕಳ 13ನೇ ಮೇನೆ 2 ಅಂಕದ ಪ್ರಶ್ನೆಗಳು. 32ನೇ ಪ್ರಶ್ನೆ, ಓಝೋನ್ ಪದರವು ಹೇಗೆ ಉಂಟಾಗಿದೆ? ಓಝೋನ್ ಪದರದ ರಕ್ಷಣೆ ಅಗತ್ಯವಾಗಿದೆ ಏಕೆ? ಕಾರಣವನ್ನ ಕೊಡಿ. ಸೊ ಓಝೋನ್ ಪದರವು ಸೂರ್ಯನಿಂದ ಬರುವಂತಹ ನೇರಳಾತೀತ ಕಿರಣಗಳ ಶಕ್ತಿಯನ್ನ ಹೀರ್ಕೊಂಡು ಎರಡೂ ಅಣುವಿನ ಆಮ್ಲಜನಕವು ವಿಭಜನೆಗೊಂಡು ಏಕ ಪರಮಾಣುವಿನ ಆಮ್ಲಜನಕವಾಗ್ತದೆ. ಈ ಪರಮಾಣು ತಕ್ಷಣವೇ ಎರಡು ಪರಮಾಣುವಿನ ಆಮ್ಲಜನಕದೊಂದಿಗೆ ವರ್ತಿಸಿ ಓಝೋನ್ ಉಂಟಾಗ್ತದೆ. ಸೊ ಈ ಓಝೋನ್ ಪದರವು ಸೂರ್ಯನಿಂದ ಬರುವಂತಹ ಅಪಾಯಕಾರಿ ಕಿರಣಗಳಾದಂತಹ ನೇರಳಾತೀತ ಕಿರಣಗಳನ್ನು ತಡೆಹಿಡಿದು ಭೂಮಿಗೆ ಬರದಂತೆ ಮಾಡುತ್ತದೆ. ಇದರಿಂದ ಭೂಮಿಯನ್ನ ರಕ್ಷಾ ಕವಚ ಅಂತಲೂ ಸಹ ಹೇಳಿ ಕರೀತಾರೆ. ಇದು ಜೀವಿಗಳ ಉಳಿವಿಗೆ ಅಗತ್ಯವಾಗಿದೆ. ಸೊ ಇದೇ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಅನ್ನ ಕೊಟ್ಟಿದ್ದಾರೆ ಮಕ್ಕಳ. ಜಲ ಪರಿಸರ ವ್ಯವಸ್ಥೆಯ ಆಹಾರ ಸರಪಳಿಗೆ ಒಂದು ಉದಾಹರಣೆಯನ್ನ ಕೊಡಿರಿ. ಮೂರನೇ ಪೋಷಣಾ ಸ್ತರದಲ್ಲಿರುವ ಜೀವಿಗಳ ಸಂಖ್ಯೆಯು ಹೆಚ್ಚಾದರೆ ಇದು ಆ ಆಹಾರ ಸರಪಳಿಯ ಮೇಲೆ ಹೇಗೆ ಪರಿಣಾಮವನ್ನ ಬೀರ್ತದೆ? ಸೊ ಇದು ನಮಗೆ ಆಹಾರ ಸರಪಳಿಯಾಗಿದೆ. ಮೊದಲನೇದು ಸಸ್ಯಗಳು, ಚಿಕ್ಕ ಮೀನುಗಳು, ದೊಡ್ಡ ಮೀನುಗಳು, ತಿಮಿಂಗಿಲ. ಸೊ ಈ ಮೂರನೇ ಪೋಷಣಾ ಸ್ತರದಲ್ಲಿರುವಂತಹ ಮೀನುಗಳ ಸಂಖ್ಯೆ ಗಣನೀಯವಾಗಿ ಹೆಚ್ಚಾದರೆ ಆಗ ಎರಡನೇ ಪೋಷಣಾ ಸ್ತರದಲ್ಲಿರುವಂತಹ ಜೀವಿಗಳ ಸಂಖ್ಯೆ ಕಡಿಮೆಯಾಗಿ ದೊಡ್ಡ ಮೀನುಗಳಿಗೆ ಆಹಾರ ಸಿಗದೆ ಅವುಗಳ ಸಂಖ್ಯೆಯು ಕಡಿಮೆಯಾಗಿ ಪರಿಸರದಲ್ಲಿ ಅಸಮತೋಲನ ಉಂಟಾಗ್ತದೆ. ನೆಕ್ಸ್ಟ್ 33ನೇ ಪ್ರಶ್ನೆ, ದುಂಡಾದ ಬೀಜವನ್ನ ಉತ್ಪಾದಿಸುವ ಬಟಾಣಿ ಸಸ್ಯವನ್ನ RR, ಸುಕ್ಕಾದ ಬೀಜವನ್ನು ಉತ್ಪಾದಿಸುವ ಬಟಾಣಿ ಸಸ್ಯ ಸ್ಮಾಲ್ ಆರ್ಗಳೊಂದಿಗೆ ಸಂಕರಣಗೊಳಿಸಲಾಗಿದೆ. ಈ ಪೀಳಿಗೆಯಲ್ಲಿ ದೊರೆಯುವ ಫಲಿತಾಂಶವನ್ನು ಚಕ್ಕರ ಬೋರ್ನ ಸಹಾಯದಿಂದ ತಿಳಿಸಿ ಸಸ್ಯದ ವಿವಿಧ ಜೀನ್ ನಮೂನೆಯ ಅನುಪಾತವನ್ನು ಬರೀಬೇಕು. ಸೊ ಇಲ್ಲಿ ದುಂಡಾದ ಬೀಜವನ್ನು ಹೊಂದಿರುವ ಬಟಾಣಿ ಸಸ್ಯಗಳು RR ಆಗಿರುತ್ತೆ, ಲಿಂಗಾಣು R ಅಂತ ಹೇಳಿ ತಗೊಳ್ತೀವಿ. ಇಲ್ಲಿ ಸುಕ್ಕಾದ ಬೀಜವನ್ನು ಹೊಂದಿರುವಂತಹ ಬಟಾಣಿ ಸಸ್ಯದಿಂದ ಸ್ಮಾಲ್ ಆರ್ ಅನ್ನು ತಗೋತೀವಿ. ಸೊ ಇವೆರಡನ್ನ ಸಂಕರಣಗೊಳಿಸಿದ್ರೆ ಮೊದಲನೇ ಪೀಳಿಗೆಯಲ್ಲಿ ಎಲ್ಲ ಸಸ್ಯಗಳು ಏನಾಗಿರ್ತವೆ ಅಂದ್ರೆ ದುಂಡಾದ ಬೀಜವನ್ನೇ ಹೊಂದಿರ್ತದೆ. ಅರ್ಥ ಆಗ್ತಾ ಇದೆಯಾ? ಆದ್ರೆ ಎರಡನೇ ಪೀಳಿಗೆಗೆ ಬಂದಾಗ ಸೊ ಇದನ್ನ ನಾವು ಚಕ್ಕರ ಬೋರ್ನ ಸಹಾಯದಿಂದ ಬರಿಬೇಕಾಗುತ್ತೆ. ಸೊ ಲಿಂಗಾಣುಗಳನ್ನ ಬರ್ಕೊಳ್ಳೋಣ, RR capital R ಮತ್ತೆ ಇಲ್ಲಿ capital small R small R, ಒಂದು ಸ್ಮಾಲ್ ಆರ್ ಅಂತ ಬರ್ಕೊಳ್ಳಿ. ಸೊ RR ಮಾಡಿದ್ರೆ ದುಂಡಾದ ಶುದ್ಧ ಬೀಜದ ಸಸ್ಯಗಳು ಸಿಗ್ತವೆ. ನೆಕ್ಸ್ಟ್ ಇದು ಸ್ಮಾಲ್ ಆರ್ ಆಗಿರೋದ್ರಿಂದ ಸೊ ಇದು ಸ್ಮಾಲ್ ಆರ್ ಆಗಬೇಕು ಮಕ್ಕಳ, ಇದು ಸಹ ಸ್ಮಾಲ್ ಆರ್ ಆಗಬೇಕು. ಸೊ ಹಾಗಾಗಿ ಆರ್ ಆರ್ ಆದ್ರೆ ಏನಾಗುತ್ತೆ, ಇದು ದುಂಡಾದ ಮಿಶ್ರ ಎತ್ತರದ ಸಸ್ಯ. ಯಾಕೆಂದ್ರೆ ಕ್ಯಾಪಿಟಲ್ ಇರೋದ್ರಿಂದ ಸೊ ಅಲ್ಲಿ ಬರುವಂಥದ್ದು ದೊಡ್ಡ ದುಂಡಾದಂತಹ ಬೀಜದ ಸಸ್ಯಗಳು. ಸೊ ಇಲ್ಲಿ ಮಿಶ್ರ ತಳಿ ಆಗ್ತದೆ. ನೆಕ್ಸ್ಟ್ ಇಲ್ಲೂ ಸಹ ದುಂಡಾದ ಮಿಶ್ರ ಎತ್ತರದ ಸಸ್ಯ ಸಿಗ್ತದೆ. ನೆಕ್ಸ್ಟ್ ಇಲ್ಲಿ ಸುಕ್ಕಾದ ಬೀಜದ ಶುದ್ಧ ಸಸ್ಯ ಸಿಗ್ತದೆ. ಹಾಗಾಗಿ ಇದರ ಅನುಪಾತ ನಮಗೆ ಗೊತ್ತಾಗುತ್ತೆ ಏನಂತ ಹೇಳಿದ್ರೆ 1:2:1. ಸೊ ಹಾಗಾಗಿ ಒಂದು ದುಂಡಾದ ಬೀಜ ಶುದ್ಧ ಸಸ್ಯ, ಎರಡು ದುಂಡಾದ ಬೀಜದ ಮಿಶ್ರ ಸಸ್ಯ, ಒಂದು ಸುಕ್ಕಾದ ಬೀಜದ ಶುದ್ಧ ಸಸ್ಯ. ಸೊ ಹಾಗಾಗಿ ನಮಗೆ 1:2:1 ಸಿಗುತ್ತೆ. ನೆಕ್ಸ್ಟ್ ನಾವು 33ನೇ ಪ್ರಶ್ನೆಗೆ ಹೋಗೋಣ. ಸಾರಿ, 34ನೇ ಪ್ರಶ್ನೆ. ಸೊ ಇದು 14th ಮೇನಲ್ಲಿ ಇರ್ತದೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮಾನವನಲ್ಲಿ ಮಗುವಿನ ಲಿಂಗವನ್ನ ಹೇಗೆ ನಿರ್ಧರಿಸಲಾಗುತ್ತದೆ? ಸೊ ಮಾನವನ ದೇಹದಲ್ಲಿ ಲಿಂಗ ನಿರ್ಧಾರ ಮಾಡಲು ತಂದೆಯ ಲಿಂಗಾಣುಗಳು ಎಕ್ಸ್ ಮತ್ತು ವೈಗಳೆಂಬ ಲಿಂಗ ವರ್ಣತಂತುಗಳನ್ನು ಹೊಂದಿದ್ದು, ತಾಯಿ ಅಂಡಾಣುವಿನಲ್ಲಿ ಎಕ್ಸ್ ಮತ್ತು ಎಕ್ಸ್ ಲಿಂಗ ವರ್ಣತಂತುಗಳು ಇವೆ. ಯಾವಾಗಲೂ ತಾಯಿಯಿಂದ ಎಕ್ಸ್ ವರ್ಣತಂತು ಬರುತ್ತದೆ, ಆದರೆ ತಂದೆಯಿಂದ ಎಕ್ಸ್ ಎಂಬ ಲಿಂಗ ವರ್ಣತಂತು ಬಂದರೆ ಆಗ ಹುಟ್ಟುವಂತಹ ಮಗು ಏನಾಗಿರುತ್ತೆ ಅಂದರೆ ಹೆಣ್ಣು ಮಗು ಆಗಿರ್ತದೆ. ಒಂದು ವೇಳೆ ತಂದೆಯಿಂದ ಬರುವಂತಹ ಲಿಂಗ ವರ್ಣತಂತುಗಳು ವೈ ಆಗಿದರೆ ಹುಟ್ಟುವಂತಹ ಮಗು ಗಂಡಾಗಿರುತ್ತೆ. ಹಾಗಾಗಿ ಇಲ್ಲಿ ಮಗುವಿನ ಲಿಂಗವನ್ನು ನಿರ್ಧಾರ ಮಾಡುವುದು ತಂದೆಯಿಂದ ಬರುವ ವೀರ್ಯಾಣುವಿನಲ್ಲಿರುವ ಲಿಂಗವರ್ಣತಂತುಗಳು ಮಗುವಿನ ಲಿಂಗವನ್ನು ನಿರ್ಧಾರ ಮಾಡ್ತವೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಮುಂದಿನ ಪೀಳಿಗೆಯ ಪ್ರಜನನ ಕೋಶಗಳಿಗೆ ಪೋಷಕ ಜೀವಿಯ ಗುಣಗಳು ಸ್ವತಂತ್ರವಾಗಿ ಅನುವಂಶೀಯವಾಗುತ್ತದೆ ಎಂಬುದನ್ನು ಮೆಂಡಲನ ಪ್ರಯೋಗಗಳು ಹೇಗೆ ತೋರಿಸ್ತದೆ? ಸೊ ಇಲ್ಲಿ ಮೆಂಡಲ್ ಏನ್ ಮಾಡ್ತಾರೆ ಅಂದ್ರೆ ಪ್ರಬಲ ಗುಣವನ್ನು ಹೊಂದಿರುವಂತಹ ಎತ್ತರದ ಕಾಂಡದ ಬಿಳಿ ಬಣ್ಣದ ಬೀಜ ಸಸ್ಯಗಳನ್ನ ಹಾಗೂ ದುರ್ಬಲ ಗುಣದ ಗಿಡ್ಡ ಕಾಂಡದ ಹಸಿರು ಬಣ್ಣದ ಬೀಜ ಸಸ್ಯಗಳನ್ನ ಪರಕೀಯ ಪರಾಗಸ್ಪರ್ಶವನ್ನ ಮಾಡಿ ಸಂಕರಣಗೊಳಿಸಿದಾಗ ಮೊದಲನೇ ತಳಿಯಲ್ಲಿ ಬಂದಿರುವಂತಹ ಎಲ್ಲ ಸಸ್ಯಗಳೇನಾಗ್ತದೆ ಅಂದ್ರೆ ಎತ್ತರ ಕಾಂಡದ ಬಿಳಿ ಬಣ್ಣದ ಬೀಜ ಸಸ್ಯಗಳಾಗಿರ್ತವೆ. ಆದರೆ ಮೊದಲನೇ ಪೀಳಿಗೆಯ ಸಸ್ಯಗಳನ್ನು ಬಿತ್ತನೆ ಮಾಡಿ ಅವುಗಳನ್ನು ಸ್ವಕೀಯ ಪರಾಗಸ್ಪರ್ಶ ಮಾಡಿದಾಗ ಎರಡನೇ ತಳಿ ಪೀಳಿಗೆಯಲ್ಲಿ 4 ವಿಧದ ಸಸ್ಯಗಳು ಕಂಡುಬರ್ತವೆ. ಸೊ ಅವುಗಳಲ್ಲಿ ಎತ್ತರ ಕಾಂಡದ ಬಿಳಿ ಬಣ್ಣದ ಬೀಜ ಸಸ್ಯಗಳ ಸಂಖ್ಯೆ 9, ಎತ್ತರ ಕಾಂಡದ ಹಸಿರು ಬಣ್ಣದ ಬೀಜಗಳ ಸಸ್ಯಗಳ ಸಂಖ್ಯೆ 3, ಗಿಡ್ಡನೆಯ ಕಾಂಡದ ಬಿಳಿ ಬಣ್ಣದ ಸಸ್ಯಗಳ ಸಂಖ್ಯೆ 3 ಹಾಗೂ ಗಿಡ್ಡನೆಯ ಕಾಂಡದ ಹಸಿರು ಬಣ್ಣದ ಬೀಜ ಸಸ್ಯಗಳ ಸಂಖ್ಯೆ 1. ಅಂದರೆ ಅವುಗಳ ಅನುಪಾತ 9:3:3:1, ದ್ವಿತಳೀಕರಣ ಇದೆಯಲ್ಲ ಅಷ್ಟು ಸೊ ಆಗಿರ್ತದೆ. ಹಾಗಾಗಿ ಈ ದ್ವಿತಳೀಕರಣ ಪ್ರಯೋಗದಿಂದ ಜೀವಿಗಳ ಗುಣಗಳಿಗೆ ಕಾರಣವಾಗುವ ವಂಶವಾಹಿನಿಗಳು ಮುಂದಿನ ಪೀಳಿಗೆಗೆ ಸ್ವತಂತ್ರವಾಗಿ ಚಲಿಸ್ತವೆ. ಇದರಿಂದ ಪೋಷಕ ಜೀವಿಗಳಿಗಿಂತ ವಿಭಿನ್ನ ರೀತಿಯ ಸಸ್ಯಗಳನ್ನು ಎರಡನೇ ತಳಿ ಪೀಳಿಗೆಯಲ್ಲಿ ಪಡೆಯಲು ಸಾಧ್ಯವಾಗ್ತದೆ.
35ನೇ ಪ್ರಶ್ನೆ, ನಿರ್ದಿಷ್ಟ ದಿಕ್ಕಿನ ಕಡೆಗೆ ಬಳ್ಳಿ ಸಸ್ಯಗಳ ತೋರಿಕೆ ಚಲನೆಯಲ್ಲಿ ದ್ಯುತಿ ಅನುವರ್ತನೆ, ಸ್ಪರ್ಶಾನುವರ್ತನೆ ಮತ್ತು ರಾಸಾಯನಿಕ ಅನುವರ್ತನೆಗಳು ಹೇಗೆ ಸಮನ್ವಯಗೊಂಡಿವೆ? ಸೊ ಇಲ್ಲಿ ಸಸ್ಯದ ಬಳ್ಳಿಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯ ಮೂಲಕ ಆಹಾರವನ್ನ ತಯಾರಿಸಿಕೊಳ್ಳಲು ಸೂರ್ಯನ ಬೆಳಕಿನ ಕಡೆಗೆ ಪ್ರಚೋದನೆ ತೋರಿಸ್ತವೆ. ಇದನ್ನ ದ್ಯುತಿ ಅನುವರ್ತನೆ ಅಂತ ಹೇಳಿ ನಾವು ಕರಿತೀವಿ. ಬಳ್ಳಿಗಳು ಗಟ್ಟಿಯಾದ ಕಾಂಡವೂ ಇಲ್ಲದೆ ಇರೋದ್ರಿಂದ ಅವುಗಳು ಕೆಲವು ಮರಗಳಿಗೆ ಅಥವಾ ಗೋಡೆಗಳಿಗೆ ಆಧಾರವಾಗಿ ಬೆಳೆಯುತ್ತವೆ. ಈ ಸಂದರ್ಭದಲ್ಲಿ ಅವುಗಳ ಕೂಡಿ ಬಳ್ಳಿಗಳ ಬೆಳವಣಿಗೆ ಹೆಚ್ಚುತ್ತದೆ. ಕಾರಣ ಅವುಗಳಿಗೆ ಆಧಾರ ಬೇಕಾಗಿರ್ತದೆ. ಹಾಗಾಗಿ ಅವು ಕೆಳಭಾಗದಲ್ಲಿ ಕುಡಿಬಳ್ಳಿಗಳಿಗಿಂತ ಕಾಂಡದ ತುದಿಯಲ್ಲಿ ಕುಡಿಬಳ್ಳಿಗಳು ವೇಗವಾಗಿ ಬೆಳೀತವೆ. ಹಾಗಾಗಿ ಅದನ್ನು ಸ್ಪರ್ಶಾನುವರ್ತನೆ ತೋರಿಸೋದನ್ನು ನಾವು ತಿಳಿಬೋದು. ಸೊ ಈ ಬಳ್ಳಿಯ ಸಸ್ಯಗಳು ತಮ್ಮದೇ ಪ್ರಭೇದ ಪರಾಗರೇಣುಗಳನ್ನು ಹೂವಿನ ಶಲಾಕಾಗ್ರದ ಮೇಲೆ ಬಿದ್ದಾಗ ಮಾತ್ರ ಅವುಗಳನ್ನು ಸ್ವೀಕರಿಸಿ ಪರಾಗರೇಣುವಿನ ಬೆಳವಣಿಗೆಯ ಪರಾಗನಳಿಕೆಯು ಬೆಳೆಯಲು ಸಹಾಯ ಮಾಡ್ತವೆ. ಈ ರೀತಿಯ ಅನುವರ್ತನೆಗೆ ಕಾರಣವಾಗಿದ್ದು ರಾಸಾಯನಿಕ ಅನುವರ್ತನೆ ಆಗಿರ್ತದೆ. ಹಾಗಾಗಿ ನಾವು ಒಂದು ಬಳ್ಳಿ ನಿರ್ದಿಷ್ಟ ದಿಕ್ಕಿನ ಕಡೆಗೆ ತೋರುವಂತಹ ಚಲನೆಯಲ್ಲಿ ದ್ಯುತಿ ಅನುವರ್ತನೆ, ಸ್ಪರ್ಶಾನುವರ್ತನೆ ಮತ್ತು ರಾಸಾಯನಿಕ ಅನುವರ್ತನೆಗಳ ಮೂರನ್ನೂ ಸಹ ನಾವು ನೋಡ್ಬೋದು. ಸೊ ಈ ಪ್ರಶ್ನೆಗೆ ಒಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ನಮ್ಮ ದೇಹದಲ್ಲಿ ಇನ್ಸುಲಿನ್, ಈಸ್ಟ್ರೋಜನ್ ಮತ್ತು ಥೈರಾಕ್ಸಿನ್ ಹಾರ್ಮೋನುಗಳ ಪಾತ್ರವೇನು? ಇನ್ಸುಲಿನ್ ಹಾರ್ಮೋನ್ ನಮ್ಮ ದೇಹದಲ್ಲಿ ಹೆಚ್ಚಾದಂತಹ ಗ್ಲೂಕೋಸನ್ನು ಗ್ಲೈಕೋಜನ್ ಆಗಿ ಮಾಡಿ ರಕ್ತದಲ್ಲಿರುವಂತಹ ಸಕ್ಕರೆಯ ಪ್ರಮಾಣವನ್ನು ನಿಯಂತ್ರಿಸ್ತದೆ. ಅದೇ ರೀತಿ ಈಸ್ಟ್ರೋಜನ್ ಹಾರ್ಮೋನು ಹೆಣ್ಣು ಮಕ್ಕಳ ದೇಹದಲ್ಲಿ ಸ್ರವಿಕೆ ಆಗ್ತದೆ. ಇದು ಹೆಣ್ಣಿನ ದೇಹದಲ್ಲಿ ಅಂಡಾಶಯಗಳಿಂದ ಅಂಡಾಣುಗಳು ಉತ್ಪತ್ತಿಯಾಗಲು ಹಾಗೂ ಹೆಚ್ಚಿನ ಹೆಣ್ಣಿನ ಲಕ್ಷಣಗಳನ್ನು ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಅದೇ ರೀತಿ ಥೈರಾಕ್ಸಿನ್ ಹಾರ್ಮೋನ್ ನಮ್ಮ ದೇಹದಲ್ಲಿ ಚಯಾಪಚಯ ಕ್ರಿಯೆಯ ವೇಗವನ್ನು ನಿಯಂತ್ರಿಸ್ತದೆ ಹಾಗೂ ದೇಹದ ಬೆಳವಣಿಗೆಯ ಮೇಲೆ ಪರೋಕ್ಷವಾಗಿ ಪರಿಣಾಮವನ್ನು ಬೀರ್ತದೆ. ನೆಕ್ಸ್ಟ್ 36ನೇ ಪ್ರಶ್ನೆ, ಪರಕೀಯ ಪರಾಗಸ್ಪರ್ಶ ಎಂದರೇನು? ನಿಷೇಚನದ ನಂತರ ಹೂವಿನಲ್ಲಾಗುವ ಬದಲಾವಣೆಗಳು ಏನು? ಸೊ ಪರಕೀಯ ಪರಾಗಸ್ಪರ್ಶ ಅಂತ ಹೇಳಿದ್ರೆ ಒಂದು ಹೂವಿನ ಪರಾಗರೇಣುಗಳು ಇನ್ನೊಂದು ಹೂವಿನ ಶಲಾಕಾಗ್ರಕ್ಕೆ ವರ್ಗಾವಣೆ ಆಗೋದನ್ನ ಪರಕೀಯ ಪರಾಗಸ್ಪರ್ಶ ಅಂತ ಹೇಳಿ ಕರಿತೀವಿ. ಸೊ ಹೂವಿನಲ್ಲಾಗುವ ಬದಲಾವಣೆಗಳು ಏನಪ್ಪಾ ಅಂದ್ರೆ, ನಿಷೇಚನೆ ಆದ ನಂತರ ಹೂವಿನ ಭಾಗಗಳಾದ ಶಲಾಕಾಗ್ರ, ಶಲಾಕನಳಿಕೆ, ಪುಷ್ಪದಳ, ಪುಷ್ಪಪತ್ರ ಇವೆಲ್ಲವೂ ಸಹ ಉದುರಿ ಹೋಗ್ತವೆ. ಅಂಡಾಶಯ ಹಣ್ಣಾಗಿ ಬೆಳೆಯುತ್ತದೆ ಮತ್ತು ಯುಗ್ಮಜ ಭ್ರೂಣವಾಗಿ ಬೀಜವಾಗ್ತದೆ. ಈ ಬೀಜವು ಭವಿಷ್ಯದ ಸಸ್ಯವಾಗ್ತದೆ. ಸೊ ಇದಿಷ್ಟು ನಿಮಗೆ 36ನೇ ಪ್ರಶ್ನೆ. ನೆಕ್ಸ್ಟ್ 15th main ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 4 ಅಂಕದ ಒಂದು ಪ್ರಶ್ನೆ ಇದೆ. ಮಾನವನ ಮೆದುಳಿನ ರಚನೆಯನ್ನ ತೋರಿಸುವಂತಹ ಚಿತ್ರವನ್ನ ಬರೆದು ಮಹಾಮಸ್ತಿಷ್ಕ ಮತ್ತೆ ಅನುಮಸ್ತಿಷ್ಕವನ್ನ ಗುರುತಿಸ್ಲಿಕ್ಕೆ ಕೇಳಿದ್ದಾರೆ. ಇಲ್ಲಿ ಎಲ್ಲಾ ಭಾಗಗಳನ್ನ ಕೊಡಲಾಗಿದೆ ಮಕ್ಕಳ. ಸೊ ನೀವು ಕರೆಕ್ಟಾಗಿ ಎರಡನ್ನ ಗುರುತಿಸಿ ಬರೀರಿ, 4 ಅಂಕ ಸಿಗುತ್ತೆ. ಚಿತ್ರ ಬರೆಯೋದನ್ನ ಮಿಸ್ ಮಾಡ್ಕೋಬೇಡಿ, ಈಸಿಯಾಗಿ ನೀವು ಆ ಒಂದು ಪ್ರಶ್ನೆಯಿಂದ ಅಂಕವನ್ನ ಪಡ್ಕೊಳ್ಬೋದು.
ನೆಕ್ಸ್ಟ್ ಲಾಸ್ಟ್ 16th main, ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. 38ನೇ ಪ್ರಶ್ನೆ, ಮಾನವನ ಸಣ್ಣ ಕರುಳಿನಲ್ಲಿ ಜರುಗುವ ಜೀರ್ಣಕ್ರಿಯೆಯ ಪ್ರಕ್ರಿಯೆಯನ್ನು ವಿವರಿಸಿ. ನಮ್ಮ ದೇಹದಲ್ಲಿ ಇಮ್ಮಡಿ ರಕ್ತ ಪರಿಚಲನೆ ಪ್ರಾಮುಖ್ಯತೆಯನ್ನು ತಿಳಿಸಿ. ಝೈಲಮ್ ಅಂಗಾಂಶ ಮತ್ತು ಫ್ಲೋಯಂ ಅಂಗಾಂಶಗಳಿಗಿರುವ ವ್ಯತ್ಯಾಸವನ್ನು ತಿಳಿಸಿ. ಸೊ ಸಣ್ಣ ಕರುಳಿನಲ್ಲಿ ಯಾವ ರೀತಿ ಜೀರ್ಣಕ್ರಿಯೆ ನಡೀತದೆ ಅಂದರೆ, ಮಾನವನ ದೇಹದಲ್ಲಿ ಸಂಪೂರ್ಣ ಪಚನಕ್ರಿಯೆ ನಡೆಯುವಂತಹ ಸ್ಥಳವೇ ಸಣ್ಣ ಕರುಳು ಆಗ್ತದೆ. ಆಮ್ಲೀಯವಾದಂತಹ ಆಹಾರವು ಜಠರದಿಂದ ಸಣ್ಣ ಕರುಳನ್ನು ಪ್ರವೇಶ ಮಾಡುವುದಕ್ಕಿಂತ ಮುಂಚೆ ಯಕೃತ್ತಿನಿಂದ ಬಿಡುಗಡೆಯಾದಂತಹ ಪಿತ್ತರಸ ಹಾಗೂ ಮೆದೋಜೀರಕಾಂಗ ಗ್ರಂಥಿಯಿಂದ ಬಿಡುಗಡೆಯಾದ ಮೆದೋಜೀರಕಾಂಗ ರಸಗಳು ಆಮ್ಲೀಯ ಆಹಾರಕ್ಕೆ ಸೇರಿಕೊಳ್ತವೆ. ಈ ಸಂದರ್ಭದಲ್ಲಿ ಪಿತ್ತರಸವು ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿದ್ದು ಜಠರದಿಂದ ಬರುವಂತಹ ಆಮ್ಲೀಯ ಆಹಾರವನ್ನು ತಟಸ್ಥಗೊಳಿಸ್ತದೆ. ಹಾಗೆಯೇ ದೊಡ್ಡದಾದ ಕೊಬ್ಬಿನ ಕಣಗಳನ್ನು ಚಿಕ್ಕ ಕಣಗಳನ್ನಾಗಿ ಪರಿವರ್ತಿಸ್ತದೆ. ಹಾಗೆಯೇ ಕೊಬ್ಬನ್ನು ಜೀರ್ಣಿಸುವಂತಹ ಲೈಪೇಸ್ ಕಾರ್ಯವನ್ನು ಹೆಚ್ಚಿಸ್ತದೆ. ಮೆದೋಜೀರಕಾಂಗದಲ್ಲಿರುವ ಇನ್ನೊಂದು ಕಿಣ್ವವಾದಂತಹ ಟ್ರಿಪ್ಸಿನ್ ಕಿಣ್ವವು ಪ್ರೋಟೀನ್ ಜೀರ್ಣಕ್ರಿಯೆಗೆ ಸಹಾಯ ಮಾಡ್ತದೆ. ಮತ್ತು ಎಲ್ಲ ಕಾರ್ಬೋಹೈಡ್ರೇಟ್ ಗ್ಲುಕೋಸ್ ಆಗಿ, ಪ್ರೋಟೀನ್ಗಳು ಅಮೈನೋ ಆಮ್ಲಗಳಾಗಿ ಹಾಗೂ ಕೊಬ್ಬುಗಳು ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್ಗಳಾಗ್ತವೆ. ಮತ್ತು ಅವು ಜೀರ್ಣವಾದ ಆಹಾರವನ್ನು ವಿಲ್ಲೈಗಳೆಂಬ ರಚನೆಗಳು ಆಹಾರದಲ್ಲಿರುವಂತಹ ಅಂಶಗಳನ್ನು ರಕ್ತಕ್ಕೆ ಹೀರಿಕೊಂಡು ಸೇರಿಸ್ತದೆ. ಸೊ ನಮ್ಮ ದೇಹದಲ್ಲಿ ಇಮ್ಮಡಿ ರಕ್ತ ಪರಿಚಲನೆ ಇರೋದ್ರಿಂದ ನಮ್ಮ ದೇಹದ ಹೃದಯದಲ್ಲಿ ಆಮ್ಲಜನಕ ರಹಿತ ಮತ್ತು ಸಹಿತ ರಕ್ತವು ಮಿಶ್ರಗೊಳ್ಳೋದಿಲ್ಲ. ಇದರಿಂದ ಜೀವಕೋಶಕ್ಕೆ ಸಾಕಷ್ಟು ಪ್ರಮಾಣದ ಆಮ್ಲಜನಕದ ಪೂರೈಕೆ ಆಗೋದ್ರಿಂದ ಜೀವಕೋಶಗಳು ಅತಿ ಹೆಚ್ಚಿನ ಪ್ರಮಾಣದ ಶಕ್ತಿಯನ್ನು ಉತ್ಪಾದನೆ ಮಾಡಲು ಸಹಾಯವಾಗ್ತದೆ. ಅದೇ ರೀತಿ ಈ ಪ್ರಶ್ನೆಯಲ್ಲಿ ಝೈಲಮ್ ಮತ್ತು ಫ್ಲೋಯಮ್ ಅಂಗಾಂಶಗಳ ವ್ಯತ್ಯಾಸವನ್ನು ಕೇಳಿದ್ದಾರೆ. ಸೊ ಅದರ ಸಂಪೂರ್ಣ ಉತ್ತರವು ಸಹ ಇಲ್ಲಿದೆ ಮಕ್ಕಳ. ಸೊ ಇದಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದೇ ರೀತಿಯ ಪ್ಯಾಟ್ರನ್ನಲ್ಲಿ ನಿಮ್ಮ ಫೈನಲ್ ಎಕ್ಸಾಮ್ಗೂ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮಾಡೆಲ್ ಕ್ವಶನ್ ಪೇಪರ್ 2ನಲ್ಲಿ ಬರುವಂತಹ ಪ್ರಶ್ನೆಗಳನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.